Hi friends, welcome to Raman tutorial for GK channel. Friends, ತಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ನಾವು ಸಾಮಾನ್ಯ ವಿಜ್ಞಾನವನ್ನು ಕುರಿತು ತಿಳಿದುಕೊಳ್ಳುತ್ತಿದ್ದೆವು. ಇದೀಗ ಒಂದು ಅದರ ಮುಂದುವರೆದಂತಹ ಭಾಗ. ಸೊ ಫ್ರೆಂಡ್ಸ್, ತಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಸಾಮಾನ್ಯ ವಿಜ್ಞಾನವು ಅತ್ಯಂತವಾದಂಥ ಒಂದು ಪ್ರಮುಖವಾದಂಥ ವಿಷಯ ತಮಗೆ CET ಎಕ್ಸಾಮ್ನಲ್ಲಿ. ಇಂದು ನಾವು ಅಲ್ಲಿ ಬರ್ತಕ್ಕಂಥ ಪ್ರಮುಖ ಪ್ರಶ್ನೋತ್ತರಗಳು ಮತ್ತು ವೈಜ್ಞಾನಿಕ ಸಲಕರಣೆಗಳನ್ನು ಕುರಿತು ತಿಳಿದುಕೊಳ್ಳೋಣ. ಸೊ ಫ್ರೆಂಡ್ಸ್, ನನ್ನ ಈ ಮೊದಲಿನ ವಿಡಿಯೋ ತಮಗೆ ಇಷ್ಟವಾಗಿದೆ ಮತ್ತು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿದ್ದೀರಾ ಅನ್ಕೋತೀನಿ. ಸಬ್ಸ್ಕ್ರೈಬ್ ಆಗದೇ ಇದ್ದರೂ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಸೊ ಫ್ರೆಂಡ್ಸ್, ಇಂದಿನ ಈ ಒಂದು ವಿಡಿಯೋ ಅತ್ತಾಗ ನಾವು ಸಾಗೋಣ. ಫ್ರೆಂಡ್ಸ್, ಮೊದಲನೇದಾಗಿ ವೈಜ್ಞಾನಿಕ ಸಲಕರಣೆಗಳು ಮತ್ತು ಅದರ ಉಪಯೋಗಗಳು ಮತ್ತು ಅವುಗಳ ಉಪಯೋಗ. ಸಾಮಾನ್ಯವಾಗಿ ತಮಗೆ ಪರೀಕ್ಷೆಯಲ್ಲಿ ವಸ್ತುವಿನ ಒಂದು ವೈಜ್ಞಾನಿಕ ಹೆಸರನ್ನು ನೀಡಿ ಅದರ ಬಳಕೆಯನ್ನು ಕೇಳಬಹುದು, ಅಥವಾ ಯಾವುದರ ಒಂದು ವಸ್ತುವಿನ ಒಂದು ಬಳಕೆಯನ್ನು ನೀಡಿ ಇದನ್ನು ಯಾವ ಒಂದು ಸಾಧನದಿಂದ ಅಳೆಯಲಾಗುತ್ತದೆ ಅಂತಕ್ಕಂಥ ಪ್ರಶ್ನೆಗಳನ್ನು ಕೇಳಬಹುದು. ಸೊ ಫ್ರೆಂಡ್ಸ್, ಇಂದು ನಾವು ಕೆಲವು ಪ್ರಮುಖವಾದಂಥ ವೈಜ್ಞಾನಿಕ ಸಲಕರಣೆಗಳು ಮತ್ತು ಅವುಗಳ ಉಪಯೋಗಗಳನ್ನು ತಿಳಿದುಕೊಳ್ಳೋಣ. ಮೊದಲನೇದಾಗಿ ಲ್ಯಾಕ್ಟೋಮೀಟರ್. ಸೊ ಫ್ರೆಂಡ್ಸ್, ನಮ್ಮೆಲ್ಲರೂ ಗೊತ್ತಿರುವ ಹಾಗೆ ಲ್ಯಾಕ್ಟೋ ಅದರ ಹೆಸರು ಸೂಚಿಸುವಂತೆ ಲ್ಯಾಕ್ಟೋಮೀಟರ್ ಅದು ಹಾಲಿನ ಒಂದು ಸಾಂದ್ರತೆಯನ್ನು ಅಳೆಯಲು ಬಳಸ್ತಕ್ಕಂಥ ಸಾಧನವಾಗಿದೆ. ಲ್ಯಾಕ್ಟೋಮೀಟರ್ ಇದು ಹಾಲಿನಲ್ಲಿರ್ತಕ್ಕಂಥ ಒಂದು ಲ್ಯಾಕ್ಟಿಕ್ ಅಂತಕ್ಕಂಥ ಆಮ್ಲವಾಗಿದೆ. ಇದನ್ನು ಅಳೆಯಲು ಬಳಸ್ತಕ್ಕಂಥ ಒಂದು ಸಾಧನ ಲ್ಯಾಕ್ಟೋಮೀಟರ್. ಸೊ ಫ್ರೆಂಡ್ಸ್, ಮುಂದುವರೆದು ಓಡೋಮೀಟರ್. ಓಡೋಮೀಟರ್ನನ್ನು ವಾಹನಗಳು ಚಲಿಸಿದ ದೂರವನ್ನು ಕಂಡುಹಿಡಿಯಲು ಬಳಸುತ್ತಾರೆ. ಸೊ ಫ್ರೆಂಡ್ಸ್, ಇದು ಬೈಸಿಕಲ್ ಆಗಿರಬಹುದು ಅಥವಾ ಬಸ್ಗಳಾಗಿರ್ಬೋದು, ಅವುಗಳಲ್ಲಿ ವಾಹನವು ಚಲಿಸಿದ ದೂರವನ್ನು ಕಂಡುಹಿಡಿಯಲು ಬಳಸ್ತಕ್ಕಂಥ ಒಂದು ಸಾಧನ ಓಡೋಮೀಟರ್. ಮುಂದುವರೆದು ಮೈಕ್ರೋಮೀಟರ್. ಮೈಕ್ರೋಮೀಟರನ್ನು ಸೂಕ್ಷ್ಮ ಪ್ರಮಾಣದ ಉದ್ದ ಅಳೆಯಲು ಬಳಸುತ್ತಾರೆ. ಅತಿ ಕಣ್ಣಿಗೆ ಕಾಣಲು ಸಾಧ್ಯವಾಗದೇ ಇರತಕ್ಕಂಥ ಅತಿ ಸೂಕ್ಷ್ಮವಾದ ವಸ್ತುಗಳ ಒಂದು ಉದ್ದವನ್ನು ಅಳೆಯಲು ಬಳಸ್ತಕ್ಕಂಥ ಸಾಧನ, ವೈಜ್ಞಾನಿಕ ಸಾಧನ ಅದು ಮೈಕ್ರೋಮೀಟರ್. ಮುಂದುವರೆದು ಮೈಕ್ರೋಸ್ಕೋಪ್. ಸೊ ಫ್ರೆಂಡ್ಸ್, ತಮ್ಮೆಲ್ಲರೂ ಗೊತ್ತಿರುವ ಹಾಗೆ ಸೂಕ್ಷ್ಮ ವಸ್ತುಗಳನ್ನು ಕಣ್ಣಿಗೆ ಕಾಣದೇ ಇರತಕ್ಕಂಥ ವಸ್ತುಗಳನ್ನು ದೊಡ್ಡ ಪ್ರತಿಬಿಂಬವಾಗಿ ತೋರಿಸ್ತಕ್ಕಂಥ ಒಂದು ಸಾಧನವೇ ಅದು ಮೈಕ್ರೋಸ್ಕೋಪ್ ಆಗಿದೆ. ಕಣ್ಣಿಗೆ ಕಾಣದೇ ಇರತಕ್ಕಂಥ ಶಿಲೀಂಧ್ರಗಳಂಥ ಅಥವಾ ಅತ್ಯಂತ ಸೂಕ್ಷ್ಮವಾದಂಥ ಬ್ಯಾಕ್ಟೀರಿಯಾ, ವೈರಸ್ಗಳಂತಹ ಒಂದು ಜೀವಿಗಳನ್ನು ದೊಡ್ಡ ಪ್ರತಿಬಿಂಬವಾಗಿ ಅವುಗಳ ಒಂದು ಬಿಂಬ ದೊಡ್ಡದಾಗಿ ಕಾಣಲು ಬಳಸ್ತಕ್ಕಂಥ ಒಂದು ಸಾಧನವೇ ಅದು ಮೈಕ್ರೋಸ್ಕೋಪ್. ಮುಂದುವರೆದು ಹೈಗ್ರೋಮೀಟರ್. ಹೈಗ್ರೋಮೀಟರನ್ನು ವಾತಾವರಣದ ಆಂದ್ರತೆಯನ್ನು ಅಳೆಯಲು ಬಳಸುತ್ತಾರೆ. ವಾತಾವರಣದಲ್ಲಿರ್ತಕ್ಕಂಥ ಆಂದ್ರತೆ ಅಂದರೆ ತೇವಾಂಶ, ನೀರಿನ ಅಂಶವನ್ನು ಅಳೆಯಲು ಬಳಸ್ತಕ್ಕಂಥ ಒಂದು ಸಾಧನವೇ ಹೈಗ್ರೋಮೀಟರ್. ವಾತಾವರಣದಲ್ಲಿರ್ತಕ್ಕಂಥ ಗಾಳಿಯಲ್ಲಿರ್ತಕ್ಕಂಥ ನೀರಿನ ಸಾಂದ್ರತೆಯನ್ನು ಅಥವಾ ನೀರಿನ ಒಂದು ಪ್ರಮಾಣವನ್ನು ಅಳೆಯಲು ಬಳಸ್ತಕ್ಕಂಥ ಸಾಧನವೇ ಹೈಗ್ರೋಮೀಟರ್. ಸೊ ಫ್ರೆಂಡ್ಸ್, ಮುಂದುವರೆದು ಹೈಡ್ರೋಮೀಟರ್. ಹೈಡ್ರೋಮೀಟರನ್ನು ದ್ರವಗಳ ನಿರ್ದಿಷ್ಟ ಗುರುತ್ವಾಕರ್ಷಣೆ ಮತ್ತು ಸಾಂದ್ರತೆಯನ್ನು ಅಳೆಯಲು ಬಳಸುತ್ತಾರೆ. ದ್ರವಗಳಲ್ಲಿರ್ತಕ್ಕಂಥ ನಿರ್ದಿಷ್ಟ ಗುರುತ್ವಾಕರ್ಷಣೆ ಮತ್ತು ಸಾಂದ್ರತೆಯನ್ನು ಅಳೆಯಲು ಬಳಸ್ತಕ್ಕಂಥ ವೈಜ್ಞಾನಿಕ ಸಾಧನ ಹೈಡ್ರೋಮೀಟರ್. ಸೊ ಫ್ರೆಂಡ್ಸ್, ಮುಂದುವರೆದು ಹೈಡ್ರೋಫೋನ್.
ಈ ಹೈಡ್ರೋಫೋನನ್ನು ನೀರಿನ ಒಳಗೆ ಶಬ್ದವನ್ನು ಅಳೆಯಲು ಬಳಸುತ್ತಾರೆ. ಜಲಾಂತರ್ಗಾಮಿಗಳು ತಮ್ಮ ನೀರಿನ ಒಳಗಿರ್ತಕ್ಕಂಥ ಅನೇಕ ಒಂದು ಜೀವಿಗಳ ಒಂದು ಶಬ್ದವನ್ನು, ಅವುಗಳ ಒಂದು ಧ್ವನಿಯನ್ನು ಅಳತೆ ಮಾಡಲು ಈ ಹೈಡ್ರೋಫೋನನ್ನು ಒಂದು ಬಳಕೆ ಮಾಡಲಾಗುತ್ತದೆ. ಅಥವಾ ನೀರಿನ ಆಳಕ್ಕೆ ಇರ್ತಕ್ಕಂಥ ಒಂದು ಹಡಗುನ ಒಂದು ಶಬ್ದವನ್ನು ಬಳಕೆ ಮಾಡಿ ಅದನ್ನು ಎಷ್ಟು ದೂರದಲ್ಲಿದೆ ಅಂತಕ್ಕಂಥ ಒಂದು ಅದರ ಒಂದು ಆಳವನ್ನು ಪತ್ತೆ ಹಚ್ಚಲು ಹೈಡ್ರೋಫೋನನ್ನು ಬಳಕೆ ಮಾಡಲಾಗುತ್ತದೆ. ಸೊ ಫ್ರೆಂಡ್ಸ್, ಮುಂದುವರೆದು ಹೈಡ್ರೋಸ್ಕೋಪ್, ನೀರಿನ ತಳದಲ್ಲಿರುವ ವಸ್ತುಗಳನ್ನು ಗುರುತಿಸಲು ಇದನ್ನು ಬಳಕೆ ಮಾಡಲಾಗುತ್ತದೆ. ಥರ್ಮೋಮೀಟರನ್ನು ಉಷ್ಣತೆ ಅಳೆಯಲು ಬಳಸುತ್ತಾರೆ. ಸೊ ಫ್ರೆಂಡ್ಸ್, ತಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಪ್ರಯೋಗಶಾಲೆಯಲ್ಲಿ, ವಿಜ್ಞಾನದ ಪ್ರಯೋಗಶಾಲೆಯಲ್ಲಿ ಅತ್ಯಂತ ಹೆಚ್ಚು ಬಳಕೆಯಲ್ಲಿರ್ತಕ್ಕಂಥ ಒಂದು ವೈಜ್ಞಾನಿಕ ಸಾಧನ ಇದಾಗಿದೆ, ಥರ್ಮೋಮೀಟರ್. ಉಷ್ಣತೆಯನ್ನು, ವಸ್ತುವಿನ ಉಷ್ಣತೆಯ ಮಟ್ಟವನ್ನು, ವಸ್ತುವಿನಲ್ಲಿರ್ತಕ್ಕಂಥ ಕಣಗಳ ಚಲನೆಯ ಮಟ್ಟವೇ ಅದು ಉಷ್ಣತೆಯಾಗಿರುತ್ತದೆ. ಉಷ್ಣತೆಯನ್ನು ಅಳೆಯಲು ಬಳಸ್ತಕ್ಕಂಥ ಸಾಧನ ಥರ್ಮೋಮೀಟರ್. ಮುಂದುವರೆದು ಅಲ್ಟಿಮೀಟರ್. ಅಲ್ಟಿಮೀಟರನ್ನು ಎತ್ತರವನ್ನು ಅಳೆಯಲು ಬಳಸುತ್ತಾರೆ. ವಸ್ತುವಿನ ಎತ್ತರವನ್ನು ಅಳತೆ ಮಾಡಲು ಬಳಸ್ತಕ್ಕಂಥ ವೈಜ್ಞಾನಿಕ ಸಾಧನ ಅದು ಅಲ್ಟಿಮೀಟರ್. ಮುಂದುವರೆದು ಎಲೆಕ್ಟ್ರೋಮೀಟರ್. ಸೊ ಫ್ರೆಂಡ್ಸ್, ತಮ್ಮೆಲ್ಲರೂ ಗೊತ್ತಿರುವ ಹಾಗೆ ವಿದ್ಯುತ್ತನ್ನು ಅಳೆಯಲು ಬಳಸ್ತಕ್ಕಂಥ ಒಂದು ವೈಜ್ಞಾನಿಕ ಸಾಧನ ಎಲೆಕ್ಟ್ರೋಮೀಟರ್. ಅದೇ ರೀತಿಯಾಗಿ ಪ್ಯಾಥೋಮೀಟರ್. ಪ್ಯಾಥೋಮೀಟರನ್ನು ಸಮುದ್ರದ ಆಳ ಕಂಡುಹಿಡಿಯಲು ಬಳಸುತ್ತಾರೆ. ಸೊ ಫ್ರೆಂಡ್ಸ್, ಇಲ್ಲಿ ಪ್ಯಾಥೋಮೀಟರ್ ಅಂತಕ್ಕಂಥ ಒಂದು ವೈಜ್ಞಾನಿಕ ಸಾಧನವನ್ನು ಸಮುದ್ರಗಳ ಒಂದು ಆಳವನ್ನು ಕಂಡುಹಿಡಿಯಲು ಬಳಸಲಾಗುತ್ತದೆ. ಮುಂದುವರೆದು ಗ್ಯಾಲ್ವೆನೋಮೀಟರ್, ಸಣ್ಣ ಪ್ರಮಾಣದ ವಿದ್ಯುತ್ ಅಳೆಯಲು ಬಳಸುತ್ತಾರೆ. ಗ್ಯಾಲ್ವೆನೋಮೀಟರನ್ನು ವಿದ್ಯುತ್ ಶಕ್ತಿ ಅಂತಕ್ಕಂಥ ಒಂದು ಉಪಕರಣಗಳ, ವಿದ್ಯುತ್ ಶಕ್ತಿಗಳ ಒಂದು ವಿದ್ಯುತ್ನ ಒಂದು ಉಪಕರಣಗಳಲ್ಲಿ ಯಾವುದೇ ಒಂದು ವಸ್ತುವಿನ ಮುಖಾಂತರ ವಿದ್ಯುತ್ ಹರಿಯುವಾಗ ಅದರಲ್ಲಿರ್ತಕ್ಕಂಥ ವಿದ್ಯುತ್ನ ಪ್ರಮಾಣವನ್ನು ಅಳೆಯಲು ಗ್ಯಾಲ್ವೆನೋಮೀಟರ್, ಜಿ ಎಂತಕ್ಕಂಥ ಸಂಕೇತವನ್ನು ಒಳಗೊಂಡಿರ್ತಕ್ಕಂಥ ಗ್ಯಾಲ್ವೆನೋಮೀಟರ್ ಅಂತಕ್ಕಂಥ ವೈಜ್ಞಾನಿಕ ಸಾಧನದ ಒಂದು ಬಳಕೆಯನ್ನು ಮಾಡಲಾಗುತ್ತದೆ. ಮುಂದುವರೆದು ಮೈಕ್ರೋ ಅಮೀಟರ್. ಸೊ ಫ್ರೆಂಡ್ಸ್, ಇದನ್ನು ಸೂಕ್ಷ್ಮ ಪ್ರಮಾಣದ ವಿದ್ಯುತ್ ಅಳೆಯಲು ಬಳಸುತ್ತಾರೆ. ಸೂಕ್ಷ್ಮ ಪ್ರಮಾಣದಲ್ಲಿರ್ತಕ್ಕಂಥ ವಿದ್ಯುತ್ತನ್ನು ಅಳೆಯಲು ಮೈಕ್ರೋ ಅಮೀಟರ್ ಎಂತಕ್ಕಂಥ ಒಂದು ವೈಜ್ಞಾನಿಕ ಸಾಧನವನ್ನು ಬಳಸಲಾಗುತ್ತದೆ. ಮುಂದುವರೆದು ವೋಲ್ಟ್ ಮೀಟರ್, ಎರಡು ಬಿಂದುಗಳ ನಡುವಿನ ವಿಭವಾಂತರವನ್ನು ಅಳೆಯಲು ಬಳಸುತ್ತಾರೆ. ಎರಡು ಬಿಂದುಗಳ ನಡುವಿನ ಇರತಕ್ಕಂಥ ವಿಭವಾಂತರ ವೋಲ್ಟೇಜ್ ಅನ್ನು ಅಳತೆ ಮಾಡಲು ವೋಲ್ಟ್ ಮೀಟರ್ ಎಂತಕ್ಕಂಥ ಒಂದು ಸಾಧನವನ್ನು ಬಳಕೆ ಮಾಡಲಾಗುತ್ತದೆ. ಮುಂದುವರೆದು ಮ್ಯಾನೋಮೀಟರ್. ಸೊ ಫ್ರೆಂಡ್ಸ್, ಈ ಮ್ಯಾನೋಮೀಟರನ್ನು ಅನಿಲದ ಒಂದು ಒತ್ತಡವನ್ನು ಅಳೆಯಲು ಬಳಸುತ್ತಾರೆ. ವಾತಾವರಣದಲ್ಲಿರ್ತಕ್ಕಂಥ, ಗಾಳಿಯಲ್ಲಿರ್ತಕ್ಕಂಥ ಅನಿಲಗಳ ಒಂದು ಒತ್ತಡದ ಪ್ರಮಾಣವನ್ನು, ಎರಡು ವಸ್ತುಗಳ ನಡುವೆ ಇರತಕ್ಕಂಥ ಅನಿಲದ ಒತ್ತಡದ ಪ್ರಮಾಣವನ್ನು ಅಳತೆ ಮಾಡಲು ಮ್ಯಾನೋಮೀಟರ್ ಅಂತಕ್ಕಂಥ ಒಂದು ವೈಜ್ಞಾನಿಕ ಸಾಧನವನ್ನು ಬಳಕೆ ಮಾಡಲಾಗುತ್ತದೆ. ಸಿಸ್ಮೋಗ್ರಾಫನ್ನು ಭೂಕಂಪದ ತೀವ್ರತೆ ಮತ್ತು ದೂರ ಉದ್ದವನ್ನು ಅಳೆಯಲು ಬಳಸುತ್ತಾರೆ. ಪ್ರದೇಶದಲ್ಲಿ, ಯಾವುದೇ ಒಂದು ಪ್ರದೇಶದಲ್ಲಿ ಭೂಕಂಪದ ಒಂದು ಸಂಭವ ಏರ್ಪಡುವಂಥ ಸಂದರ್ಭದಲ್ಲಿ ಆ ವಸ್ತುವಿನ ಒಂದು ಭೂಕಂಪದ ತೀವ್ರತೆ, ವೇಗವನ್ನು ಮತ್ತು ಉದ್ದದವನ್ನು ಅಳೆಯಲು ಸಿಸ್ಮೋಗ್ರಾಫ್ ಅಂತಕ್ಕಂಥ ವೈಜ್ಞಾನಿಕ ಸಾಧನವನ್ನು ಬಳಕೆ ಮಾಡಲಾಗುತ್ತದೆ. ಸೊ ಫ್ರೆಂಡ್ಸ್, ಮುಂದುವರೆದು ಪೈರೋಮೀಟರ್. ಪೈರೋಮೀಟರನ್ನು ಅತಿ ಹೆಚ್ಚಿನ ಉಷ್ಣತೆಯನ್ನು ಅಳೆಯಲು ಬಳಕೆ ಮಾಡಲಾಗುತ್ತದೆ. ಥರ್ಮೋಮೀಟರನ್ನು ಕೂಡ ಉಷ್ಣತೆ ಅಳೆಯಲು, ಅತಿ ಹೆಚ್ಚಿನ ಪ್ರಮಾಣದಲ್ಲಿರ್ತಕ್ಕಂಥ ಉಷ್ಣತೆಯನ್ನು ಅಳೆಯಲು ಬಳಸ್ತಕ್ಕಂಥ ಸಾಧನ ಪೈರೋಮೀಟರ್ ಆಗಿದೆ. ಸ್ಪೀಡೋಮೀಟರ್, ಇದೀಗಾಗಲೇ ಓಡೋಮೀಟರನ್ನು ಕುರಿತು ತಿಳಿದುಕೊಂಡಿದ್ದೆವು. ಇದೀಗ ಸ್ಪೀಡೋಮೀಟರ್. ಸ್ಪೀಡೋಮೀಟರನ್ನು ವಾಹನಗಳು ಚಲಿಸುತ್ತಿರುವ ವೇಗವನ್ನು ಅಳೆಯಲು, ವಾಹನವು ಚಲಿಸಿದ ವೇಗವನ್ನು ಅಥವಾ ದೂರವನ್ನು ಅಳೆಯಲು ಬಳಸ್ತಕ್ಕಂಥ ಒಂದು ಸಾಧನವೇ ಸ್ಪೀಡೋಮೀಟರ್. ಸಿಗ್ಮೋಮ್ಯಾನೋಮೀಟರ್. ಸೊ ಫ್ರೆಂಡ್ಸ್, ಇದನ್ನು ರಕ್ತದ ಒತ್ತಡವನ್ನು ಅಳೆಯಲು ಬಳಸುತ್ತಾರೆ. ಜೀವಿಯ ದೇಹದಲ್ಲಿರ್ತಕ್ಕಂಥ ರಕ್ತದೊತ್ತಡ ಪ್ರಮಾಣವನ್ನು ಅಳೆಯಲು ಬಳಸ್ತಕ್ಕಂಥ ವೈಜ್ಞಾನಿಕ ಸಾಧನ ಸಿಗ್ಮೋಮ್ಯಾನೋಮೀಟರ್. ಅದೇ ರೀತಿಯಾಗಿ ಅಮೀಟರ್, ಇದನ್ನು ವಿದ್ಯುತ್ತನ್ನು ಅಳೆಯಲು ಬಳಕೆ ಮಾಡಲಾಗುತ್ತದೆ. ಮುಂದುವರೆದು ಆಡಿಯೋಮೀಟರ್. ಸೊ ಫ್ರೆಂಡ್ಸ್, ಇದನ್ನು ಶಬ್ದದ ತೀವ್ರತೆಯನ್ನು ಅಳೆಯಲು ಬಳಸುತ್ತಾರೆ. ಶಬ್ದದ ತೀವ್ರತೆಯ ಮಟ್ಟವನ್ನು ಅಳೆಯಲು ಬಳಸ್ತಕ್ಕಂಥ ವೈಜ್ಞಾನಿಕ ಸಾಧನ ಆಡಿಯೋಮೀಟರ್. ಅದೇ ರೀತಿಯಾಗಿ ಅನಿಯೋಮೀಟರ್. ಅನಿಯೋಮೀಟರನ್ನು ಗಾಳಿಯ ವೇಗವನ್ನು ಅಳೆಯಲು ಬಳಸುತ್ತಾರೆ. ವಾತಾವರಣದಲ್ಲಿರ್ತಕ್ಕಂಥ ಗಾಳಿಯ ವೇಗದ ಒಂದು ಮಟ್ಟವನ್ನು ಅಳೆಯಲು ಬಳಸ್ತಕ್ಕಂಥ ಒಂದು ಸಾಧನ ಅನಿಯೋಮೀಟರ್. ಸೊ ಫ್ರೆಂಡ್ಸ್, ಮುಂದುವರೆದು ರೈನ್ ಗೇಜ್. ಈ ರೈನ್ ಗೇಜನ್ನು ನಿರ್ದಿಷ್ಟ ಪ್ರದೇಶದ ಮಳೆಯ ಪ್ರಮಾಣವನ್ನು ಅಳೆಯಲು, ಒಂದು ನಿರ್ದಿಷ್ಟವಾದಂಥ ಪ್ರದೇಶ ಅಥವಾ ಸ್ಥಳದ ಅಲ್ಲಾಗ್ತಕ್ಕಂಥ ಮಳೆಯ ಒಂದು ಪ್ರಮಾಣವನ್ನು ಅಳತೆ ಮಾಡಲು ಬಳಸ್ತಕ್ಕಂಥ ಒಂದು ಸಾಧನವೇ ರೈನ್ ಗೇಜ್ ಆಗಿದೆ. ಮುಂದುವರೆದು ಡೈನಮೋ. ಸೊ ಫ್ರೆಂಡ್ಸ್, ತಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಫ್ಲೆಮಿಂಗ್ನ ಎಡಗೈ ಮತ್ತು ಬಲಗೈ ನಿಯಮಗಳು, ಅಲ್ಲಿರ್ತಕ್ಕಂಥ ಒಂದು ವಿದ್ಯುತ್ನ ಒಂದು ವಿಧಾನಗಳು ಮತ್ತು ನಿಯಮಗಳನ್ನು ತಾವು ಕಲ್ತಿದ್ದರೆ ಈ ಡೈನಮೋ ಅಥವಾ ಮತ್ತು AC dynamo, DC ಮೋಟರ್ಗಳ ಬಗ್ಗೆ ತಮಗೆ ಜ್ಞಾನವಿರುತ್ತದೆ. ಡೈನಮೋ ಏನು ಮಾಡುತ್ತಂದರೆ ಯಾಂತ್ರಿಕ ಶಕ್ತಿಯನ್ನು ವಿದ್ಯುತ್ ಶಕ್ತಿಯನ್ನಾಗಿ ಪರಿವರ್ತಿಸಲು ಬಳಸುತ್ತಾರೆ. ಯಾಂತ್ರಿಕ ಶಕ್ತಿಯನ್ನು ವಿದ್ಯುತ್ ಶಕ್ತಿಯನ್ನಾಗಿ ಬಳಸಲು ಡೈನಮೋ ಎಂತಕ್ಕಂಥ ಒಂದು ಸಾಧನವನ್ನು ಬಳಕೆ ಮಾಡಲಾಗುತ್ತದೆ. ಮುಂದುವರೆದು ಬೈನಾಕ್ಯುಲರ್. ಬೈನಾಕ್ಯುಲರನ್ನು ದೂರದ ವಸ್ತುಗಳನ್ನು ಸ್ಪಷ್ಟವಾಗಿ ಕಾಣಲು ಬಳಸುತ್ತಾರೆ. ದೂರದಲ್ಲಿರ್ತಕ್ಕಂಥ ವಸ್ತು, ವಿಮಾನ ಅಂತ ವಸ್ತುಗಳನ್ನು ಭೂಮಿಯ ಮೇಲಿಂದ ದೂರದಲ್ಲಿ, ಅತಿ ದೂರದಲ್ಲಿರ್ತಕ್ಕಂಥ ವಸ್ತುಗಳನ್ನು ಸ್ಪಷ್ಟವಾಗಿ ಅದನ್ನು ಗುರುತಿಸಲು ಬೈನಾಕ್ಯುಲರ್ ಅಂತಕ್ಕಂಥ ವೈಜ್ಞಾನಿಕ ಸಾಧನವನ್ನು ಬಳಕೆ ಮಾಡಲಾಗುತ್ತದೆ. ಸೊ ಫ್ರೆಂಡ್ಸ್, ಮುಂದುವರೆದು ಸೋನಾರ್. ಸೋನಾರನ್ನು ಜಲಗತ ವಸ್ತುಗಳ ಸ್ಥಾನ, ದೂರ, ದಿಕ್ಕು, ಜವಗಳನ್ನು ಅಳೆಯಲು ಬಳಸುತ್ತಾರೆ. ಈ ಸೋನಾರನ್ನು ಸಮುದ್ರ ಯಾನಿಗಳು, ಸಮುದ್ರ ಮತ್ತು ಸಾಗರದ ಯಾನಿಗಳು ಅದರಲ್ಲಿರ್ತಕ್ಕಂಥ ಜಲದ ಅಥವಾ ನೀರಿನ ಆಳದಲ್ಲಿರ್ತಕ್ಕಂಥ ವಸ್ತುವಿನ ದೂರ, ಸ್ಥಾನ ಮತ್ತು ದಿಕ್ಕನ್ನು ಗುರುತಿಸಲು, ಅದರ ಜವ, ಅದರ ಒಂದು ವೇಗವನ್ನು ಗುರುತಿಸಲು ಸೋನಾರ್ ಎಂತಕ್ಕಂಥ ಒಂದು ಸಾಧನವನ್ನು ಬಳಕೆ ಮಾಡುತ್ತಾರೆ. ರೋಹಿತ ದರ್ಶಕ. ಸೊ ಫ್ರೆಂಡ್ಸ್, ನಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ರೋಹಿತ ದರ್ಶಕವನ್ನು ಸಂಕೀರ್ಣ ಬೆಳಕಿನಿಂದ ಶುದ್ಧ ರೋಹಿತವನ್ನು ಪಡೆಯಲು ಉಪಯೋಗಿಸುವ ವಿಧಾನ. ಸಂಕೀರ್ಣವಾದಂಥ ಒಂದು ಬೆಳಕಿನಿಂದ ಶುದ್ಧ ರೋಹಿತವನ್ನು ಪಡೆಯಲು, ಅದರಲ್ಲಿರ್ತಕ್ಕಂಥ ಬಣ್ಣಗಳ ಶುದ್ಧ ರೋಹಿತವನ್ನು ಪಡೆಯಲು ಬಳಸ್ತಕ್ಕಂಥ ಒಂದು ಸಾಧನ, ವೈಜ್ಞಾನಿಕ ಸಾಧನ ಅದುವೇ ರೋಹಿತ ದರ್ಶಕ. ಮುಂದುವರೆದು ದ್ಯುತಿಕೋಶ. ಸೊ ಫ್ರೆಂಡ್ಸ್, ಇದನ್ನು ಬೆಳಕಿನ ಶಕ್ತಿಯನ್ನು ವಿದ್ಯುತ್ ಶಕ್ತಿಯನ್ನಾಗಿ ಪರಿವರ್ತಿಸುವ ವಿಧಾನವಾಗಿದೆ. ಬೆಳಕಿನ ಶಕ್ತಿಯನ್ನು ವಿದ್ಯುತ್ ಶಕ್ತಿಯನ್ನಾಗಿ ಪರಿವರ್ತಿಸ್ತಕ್ಕಂಥ ಒಂದು ಸಾಧನವೇ ದ್ಯುತಿಕೋಶವಾಗಿದೆ.
ಮುಂದುವರೆದು ಶುಷ್ಕಕೋಶ. ಶುಷ್ಕಕೋಶವು ರಾಸಾಯನಿಕ ಶಕ್ತಿಯನ್ನು ವಿದ್ಯುತ್ ಶಕ್ತಿಯನ್ನಾಗಿ ಪರಿವರ್ತಿಸುವ ಸಾಧನ. ಶುಷ್ಕಕೋಶವು ರಾಸಾಯನಿಕ ಶಕ್ತಿಯನ್ನು ವಿದ್ಯುತ್ ಶಕ್ತಿಯನ್ನಾಗಿ ಪರಿವರ್ತಿಸುವ ಸಾಧನ. ಇದನ್ನು ತಾವು ಬ್ಯಾಟ್ರಿಗಳಲ್ಲಿ ಶೆಲ್ನ ರೂಪದಲ್ಲಿ ಬಳಕೆ ಮಾಡಬಹುದು. ಅದೇ ರೀತಿಯಾಗಿ ವಾಹನಗಳಲ್ಲಿ ಕೂಡ ಇದನ್ನು ಒಂದು ಶುಷ್ಕಕೋಶದ ಒಂದು ಬಳಕೆಯನ್ನು ಕಾಣ್ಬೋದು. ಇದು ರಾಸಾಯನಿಕ ಶಕ್ತಿಯನ್ನು ವಿದ್ಯುತ್ನ ಶಕ್ತಿಯನ್ನಾಗಿ ಪರಿವರ್ತನೆ ಮಾಡುತ್ತದೆ. ಅದೇ ರೀತಿಯಾಗಿ ಸೆಂಟ್ರಿಫ್ಯೂಸ್. ಸರ್, ಸೆಂಟ್ರಿಫ್ಯೂಸನ್ನು ವಿಭಿನ್ನ ಸಾಂದ್ರತೆಯ ಸೂಕ್ಷ್ಮ ಕಣಗಳನ್ನು ಪ್ರತ್ಯೇಕಿಸುವ ಸಾಧನ. ಸೊ ಫ್ರೆಂಡ್ಸ್, ಇದನ್ನು ವಿಭಿನ್ನ ಸಾಂದ್ರತೆಯ ಸೂಕ್ಷ್ಮ ಕಣಗಳನ್ನು ಪ್ರತ್ಯೇಕಿಸಲು ಬಳಸುವಂತಹ ಒಂದು ಸಾಧನವಾಗಿದೆ. ಅದೇ ರೀತಿಯಾಗಿ ಇದನ್ನು ಹಾಲಿನ ಒಂದು ಸಾಂದ್ರತೆಯನ್ನು ಅಳೆಯಲು ಬಳಕೆ ಮಾಡಲಾಗುತ್ತೆ. ಸೆಂಟ್ರಿಫ್ಯೂಸನ್ನು ದ್ರವ ರೂಪದಲ್ಲಿರ್ತಕ್ಕಂಥ ವಸ್ತುಗಳ ಒಂದು ಸೂಕ್ಷ್ಮ ಕಣಗಳನ್ನು ಪ್ರತ್ಯೇಕ ಮಾಡಲು ಬಳಸ್ತಕ್ಕಂಥ ಒಂದು ಉಪಕರಣ ಅಥವಾ ಸಾಧನವೇ ಸೆಂಟ್ರಿಫ್ಯೂಸ್ ಆಗಿದೆ. ಮುಂದುವರೆದು AC dynamo. So friends, ಇದನ್ನು ಪರ್ಯಾಯ ವಿದ್ಯುತ್ ಶಕ್ತಿಯನ್ನು ತಯಾರಿಸಲು ಸಾಧನವಾಗಿದೆ. ಪರ್ಯಾಯ ವಿದ್ಯುತ್ ಶಕ್ತಿಯನ್ನು ತಯಾರಿಸಲು ಬಳಸ್ತಕ್ಕಂಥ ಸಾಧನ AC dynamo. ಮುಂದುವರೆದು DC dynamo. ಇದು ನೇರ ವಿದ್ಯುತ್ ಶಕ್ತಿಯನ್ನು ತಯಾರಿಸುವ ಸಾಧನ. ಪರ್ಯಾಯ ವಿದ್ಯುತ್ ಮತ್ತು ನೇರ ವಿದ್ಯುತ್, ಡೈರೆಕ್ಟ್ ಆ್ಯಂಡ್ ಇಂಡೈರೆಕ್ಟ್ ಕರೆಂಟ್, ಇವುಗಳ ಒಂದು ವಿದ್ಯುತ್ ಶಕ್ತಿಯನ್ನು ತಯಾರಿಸಲು ಬಳಸ್ತಕ್ಕಂಥ ಒಂದು ಸಾಧನಗಳು AC ಮತ್ತು DC ಡೈನಮೋಗಳು. ದಿಕ್ಸೂಚಿ, ದಿಕ್ಕುಗಳನ್ನು ತಿಳಿಯಲು ಬಳಸುತ್ತಾರೆ. ದಿಕ್ಸೂಚಿ ತಮ್ಮೆಲ್ಲರೂ ಗೊತ್ತಿರುವ ಹಾಗೆ ನಾರ್ತ್ ಮತ್ತು ಸೌತ್ ಅಂತಕ್ಕಂಥ ಎರಡು ಸಂಕೇತವನ್ನು ಒಳಗೊಂಡಿರ್ತಕ್ಕಂಥ ಈ ದಿಕ್ಸೂಚಿಯನ್ನು ದಿಕ್ಕುಗಳನ್ನು ಗುರುತಿಸಲು ಸುಲಭವಾಗಿ ಪ್ರಾಚೀನ ಕಾಲದಿಂದಲೂ ಬಳಕೆ ಮಾಡ್ತಕ್ಕಂಥ ಒಂದು ವೈಜ್ಞಾನಿಕವಾದಂಥ ಉಪಕರಣ ಇದಾಗಿದೆ. ಇದನ್ನು ದಿಕ್ಕುಗಳನ್ನು ತಿಳಿಯಲು ಬಳಸುತ್ತಾರೆ. ಸೊ ಫ್ರೆಂಡ್ಸ್, ಮುಂದುವರೆದು ಸೈಟೋಮೀಟರ್. ಸೈಟೋಮೀಟರನ್ನು ದೇಹದಲ್ಲಿರುವ ಜೀವಕೋಶಗಳ ಸಂಖ್ಯೆಯನ್ನು ಎಣಿಕೆ ಮಾಡಲು ಬಳಸುತ್ತಾರೆ. ದೇಹದಲ್ಲಿರ್ತಕ್ಕಂಥ ಮಾನವನ ದೇಹದಲ್ಲಿ ಅಥವಾ ಜೀವಿಗಳ ದೇಹದಲ್ಲಿರ್ತಕ್ಕಂಥ ಜೀವಕೋಶಗಳ ಸಂಖ್ಯೆಯನ್ನು ಎಣಿಕೆ ಮಾಡಲು ಬಳಸ್ತಕ್ಕಂಥ ಸಾಧನವೇ ಸೈಟೋಮೀಟರ್. ಸೊ ಫ್ರೆಂಡ್ಸ್, ಮುಂದುವರೆದು ಕಲರಿಮೀಟರ್. ಇದನ್ನು ಬಣ್ಣದ ತೀವ್ರತೆಯನ್ನು ಅಳೆಯಲು ಬಳಸುತ್ತಾರೆ. ಬಣ್ಣಗಳಲ್ಲಿರ್ತಕ್ಕಂಥ ತೀವ್ರತೆಯನ್ನು ಅಳೆಯಲು ಕಲರಿಮೀಟರ್ ಅಂತಕ್ಕಂಥ ಒಂದು ಸಾಧನವನ್ನು ಬಳಕೆ ಮಾಡಲಾಗುತ್ತದೆ. ಮುಂದುವರೆದು ಕ್ಯಾಲೋರಿಮೀಟರ್. ಇದನ್ನು ಶಾಖದ ಪ್ರಮಾಣವನ್ನು ಅಳೆಯುವ ಸಾಧನ. ಸೊ ಫ್ರೆಂಡ್ಸ್, ಯಾವ ರೀತಿಯಾಗಿ ಉಷ್ಣವನ್ನು ಅಳೆಯಲು ಥರ್ಮೋಮೀಟರ್ನ ಒಂದು ಬಳಕೆ ಮಾಡಲು, ಅದೇ ರೀತಿಯಾಗಿ ಶಬ್ದದ ಒಂದು ಬಳಕೆ ಮಾಡಲು ಶಬ್ದದ ಒಂದು ಮಟ್ಟವನ್ನು ಅಳತೆ ಮಾಡಲು ಉಪಕರಣಗಳನ್ನು ಬಳಕೆ ಮಾಡಲಾಗುತ್ತದೆ. ಅದೇ ರೀತಿಯಾಗಿ ಈ ಶಾಖದ ಒಂದು ಪ್ರಮಾಣವನ್ನು ಅಳೆಯಲು ಕ್ಯಾಲೋರಿಮೀಟರನ್ನು ಬಳಕೆ ಮಾಡಲಾಗುತ್ತದೆ. ಥರ್ಮೋಮೀಟರು, ಕ್ಯಾಲೋರಿಮೀಟರ್ ಇವೆಲ್ಲವೂ ಉಷ್ಣ ಮತ್ತು ಶಾಖದ ಒಂದು ಪ್ರಮಾಣವನ್ನು ಅಳೆಯಲು ಬಳಸ್ತಕ್ಕಂಥ ಸಾಧನಗಳು. ಅದೇ ರೀತಿಯಾಗಿ ಟ್ಯಾಕೋಮೀಟರ್. ಟ್ಯಾಕೋಮೀಟರನ್ನು ವಿಮಾನಗಳ ವೇಗವನ್ನು ಅಳೆಯಲು ಬಳಸತಕ್ಕಂಥ ಒಂದು ಸಾಧನ. ಟ್ಯಾಕೋಮೀಟರ್ ವಿಮಾನಗಳ ವೇಗವನ್ನು ಅಳೆಯುವ ಒಂದು ಸಾಧನವಾಗಿದೆ. ಮುಂದುವರೆದು ಸ್ಟೆಥೋಸ್ಕೋಪ್. ಸೊ ಫ್ರೆಂಡ್ಸ್, ತಮ್ಮೆಲ್ಲರೂ ಗೊತ್ತಿರುವ ಹಾಗೆ ಸ್ಟೆಥೋಸ್ಕೋಪನ್ನು ಹೃದಯ ಬಡಿತವನ್ನು ಆಲಿಸಲು, ವ್ಯಕ್ತಿಯ ಹೃದಯ ಬಡಿತ ಅಥವಾ ಜೀವಿಯ ಹೃದಯ ಬಡಿತವನ್ನು ಆಲಿಸಲು ಬಳಸ್ತಕ್ಕಂಥ ಒಂದು ವೈಜ್ಞಾನಿಕ ಉಪಕರಣವಾಗಿದೆ. ಸೊ ಫ್ರೆಂಡ್ಸ್, ಇಷ್ಟು ತಮಗಾಗಿ ಪ್ರಮುಖವಾದಂಥ ಸಾಮಾನ್ಯ ವಿಜ್ಞಾನದಲ್ಲೇ ಪ್ರಮುಖವಾದಂಥ ವೈಜ್ಞಾನಿಕ ಉಪಕರಣಗಳು ಮತ್ತು ಅದರ ಉಪಯೋಗಗಳು ಹಾಗೆ ಅವುಗಳ ಒಂದು ಬಳಕೆಯನ್ನು ತಮಗೆ ತಿಳಿಸಿದ್ದೇನೆ. ಇಂದಿನ ಈ ವಿಡಿಯೋ ತಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮತ್ತು ಶೇರನ್ನು ಮಾಡಿ. ನಿಮ್ಮೆಲ್ಲರಿಗೂ ಧನ್ಯವಾದಗಳು.